ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಶನಿವಾರ ಆಗಿದೆ. ಶನಿವಾರ ಅಂದ್ರೇ ಇವತ್ತೇನು ಬಾಕ್ಸ್ ಕೆಲಸ ಇರಲ್ಲ. ಇವತ್ತೆಲ್ಲ ಮಕ್ಕಳು ಆಫ್ ಡೇ ಬರೋದ್ರಿಂದ ಇವತ್ತು ನಾನು ಅಮ್ಮನ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೆ. ಹಾಗೂ ಹಿಂದಿನ ದಿನ ಅಮ್ಮ ನನಗೆ ನೈಟು ಅಡುಗೆ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ತುಂಬ ಬ್ಯಾಕ್ ಪೇನ್ ಆಗಿರೋ ಕಾರಣಕ್ಕೆ ಅಮ್ಮನೇ ಸಾಂಬಾರು ಕೂಡ ಕಳಿಸಿದ್ರು, ಇದ್ಕಿದ ಬೇಳೆ ಸಾರು. ಸರಿ, ಅದು ಇನ್ನೂ ಸ್ವಲ್ಪ ಉಳ್ಕೊಂಡಿರೋ ಕಾರಣಕ್ಕೆ ಇವತ್ತು ಇಡ್ಲಿಗಳು ಮಾಡ್ಕೊಂಬಿಡೋಣ ಅದೇ ಸಾರಿಗೆ ಅಂದ್ಬಿಟ್ಟು ಇಡ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಬಾಕ್ಸ್ ಇಲ್ಲದೆ ಇರೋ ಕಾರಣಕ್ಕೆ ಏನು ಸ್ಪೆಷಲಾಗಿ ರೈಸ್ ಐಟಮ್ಸ್ ಆಗಲಿ ಬಾಕ್ಸ್ಗೆ ಸ್ಪೆಷಲಾಗಿ ಏನು ತಿಂಡಿ ಮಾಡೋಂಗಿರಲಿಲ್ಲ. ಅದಕ್ಕೆ ಇರೋ ಇಡ್ಲಿ ಹಿಟ್ಟಲ್ಲೇ ಇಡ್ಲಿ ಮಾಡಿ ಮತ್ತು ಇರೋ ಸಾಂಬಾರನ್ನೇ ರೇ ಅದಕ್ಕೆ ಅಡ್ಜಸ್ಟ್ ಮಾಡಿಬಿಟ್ಟು ತಿಂಡಿ ಎಲ್ಲ ತಿಂದ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಬರೋಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಅಮ್ಮನ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅಮ್ಮ ಹಿಂದಿನ ದಿನವೇ ಸಾಂಬಾರು ಕಳಿಸಿದ್ರು ಕಳಿಸಿದ್ರು ಅನ್ನಲ್ಲ, ಆವಾಗಲೇ ಸ್ವಲ್ಪ ಹಣ್ಣುಗಳು ಕಳಿಸಿದ್ರು. ಅವ್ರಿಗೆ ಗೊತ್ತಿಲ್ಲ ನಾಳೆ ನಾವು ಬರ್ತೀವಿ ಅಂತ. ಸರಿ, ನನಗೆ ತುಂಬ ಬ್ಯಾಕ್ ಪೇನ್ ಆಗಿರೋ ಕಾರಣಕ್ಕೇ ಹೋಗಬೇಕು ಅಂತ ಅಂದ್ಕೊಂಡು ಒಂದು ದಿನಾನ ರೆಸ್ಟ್ ಸಿಗುತ್ತೆ ಅಂತ ಅಂದ್ಕೊಂಡು ಹೋಗ್ತಾ ಇರೋದು. ಈಗ ಹಣ್ಣುಗಳೆಲ್ಲ ಬಂದಿರೋ ಕಾರಣಕ್ಕೇ ಸ್ವಲ್ಪ ಜ್ಯೂಸೆಲ್ಲ ಮಾಡಿಟ್ಬಿಡೋಣ, ನನ್ನ ಹಸ್ಬೆಂಡ್ ಬರ್ತಾಯಿಲ್ಲ, ನಾನು ಮತ್ತು ಹುಡುಗರು ಅಷ್ಟೇ, ನಾ ನೆಕ್ಸ್ಟ್ ಡೇ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಸ್ವಲ್ಪ ನುಚ್ಚಕ್ಕಿ ಕೂಡ ಕಳಿಸಿದ್ರು, ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ. ಈಗ ಶಿವರಾತ್ರಿ ಬರ್ತಾಯಿದೆ, ಅದಕ್ಕೆ ತಂಬಿಟ್ಟು ಮಾಡಲೇಬೇಕು ಮನೆಯಲ್ಲಿ, ಅದಕ್ಕೋಸ್ಕರ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ ನನಗೆ ಅಂದ್ಬಿಟ್ಟು ಅವರೇ ರೆಡಿ ಮಾಡಿ ಕಳಿಸಿದ್ರು. ಇನ್ನು ಹುರಿದು ಅದನ್ನು ಮಾಮೂಲಿ ತಂಬಿಟ್ಟಿಗೆಲ್ಲ ರೆಡಿ ಮಾಡೋದು ಮಾಡ್ಕೊಳ್ಬೇಕಷ್ಟೇ. ಈಗ ಕಲ್ಲಂಗಡಿ ಹಣ್ಣೆಲ್ಲ ತಂದಿದ್ರಲ್ಲ, ಅದನ್ನು ಅರ್ಧ ಮಾತ್ರ ಕಟ್ ಮಾಡಿ ಜ್ಯೂಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧನ ಹಾಗೆ ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ, ಇನ್ನು ಸೋಮವಾರಕ್ಕೆ ಬಾಕ್ಸ್ಗೆಲ್ಲ ಆಗುತ್ತೆ ಅನ್ನೋ ಕಾರಣಕ್ಕೆ. ಈಗಂತೂ ಕಾಫಿ ಟೀ ಏನು ಬಿಸಿ ಬಿಸಿಯಾಗಿ ಕುಡಿಯೋಕ್ಕಾಗ್ತಾಯಿಲ್ಲ. ಇನ್ನು ಬಿಸಿಲು ಸ್ಟಾರ್ಟ್ ಆಗಿದೆ, ಇನ್ನು ಬೇಸಿಗೆಯಲ್ಲೋ ಸ್ಟಾರ್ಟ್ ಆಗಬೇಕಾಗಿತ್ತು, ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಾಗೋಗ್ಬಿಟ್ಟು ಮನೆಯೆಲ್ಲ ಹಬೆ, ಒಂಥರ ಮನೆಯೊಳಗಡೆ ಇದು ಇದು ಬಿಸಿ ಗಾಳಿ ಮನೆಯಲ್ಲೇ ಇರೋ ಥರ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ ಜ್ಯೂಸ್ಗಳೆಲ್ಲ ಮಾಡಿ ಇಟ್ಕೊಂಬಿಡೋಣ ಅಂತ ಅವಾಗವಾಗ ಕುಡಿಬೇಕು ಅನ್ನಿಸ್ದಾಗೆಲ್ಲ ಜ್ಯೂಸ್ ಕುಡ್ಕೊಬೋದು, ಅವಾಗವಾಗ ಮಾಡ್ಕೊಳ್ಳೋಕ್ಕೂ ಕಷ್ಟ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಎಲ್ಲ ಥರ ಜ್ಯೂಸ್ ಏನೇನು ಹಣ್ಣಿದೆಯೋ ಅದನ್ನೆಲ್ಲ ಜ್ಯೂಸ್ಗಳು ಮಾಡಿಡ್ತಾಯಿದ್ದೀನಿ. ಈಗ ಬೆಳಗ್ಗೆ ಎದ್ದಿದ ತಕ್ಷಣ ಜ್ಯೂಸೆಲ್ಲ ಮಾಡ್ಕೊಂಡು ಕುಡಿಯೋಕ್ಕೆ ಟೈಮ್ ಇರೋಲ್ಲ, ಸ್ಕೂಲ್ ಇರೋ ಕಾರಣಕ್ಕೆ. ಇಲ್ಲ ನಾನು ತಿಂಡಿ ಮಾಡಬೇಕು, ಒಂದೊಂದ್ಸಲ ಬೇಗ ಎದ್ದೊಳ್ಬಿಡ್ತೀವಿ, ಒಂದೊಂದ್ಸಲ ಹೆಚ್ಚು ಕಮ್ಮಿ ಆಗೋಗುತ್ತೆ. ಈ ಬೇಸಿಗೆಗಾಲದಲ್ಲಿ ನೈಟ್ ಹೊತ್ತು ನಿದ್ದೆ ಬರೋದು ಕಷ್ಟ, ಹಾಗೆಯೇ ಬೆಳಗ್ಗೆ ಹೊತ್ತು ಲೇಟಾಗಿ ಮಲಗಿದ್ವಿ ಅಂದರೆ ಬೆಳಗ್ಗೆ ಹೊತ್ತು ಎದ್ದೇಳೋದು ಕಷ್ಟ. ಅದಕ್ಕೋಸ್ಕರ ಹಿಂದಿನ ದಿನವೇ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ಕೊಳ್ತೀನಿ. ಇನ್ನು ಮುಂದಕ್ಕಂತೂ ಹೀಗೆ ಥರ ಹೀಗೆ ಇರುತ್ತೆ ಬೇಸಿಗೆಗಾಲ ಮುಗಿಯೋವರೆಗೂ.
ಹಾಗೆಯೇ ಇವಾಗ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿಬಿಟ್ಟು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಮಾಡಿಕೊಂಡ್ರೆ ನನ್ನ ಹಸ್ಬೆಂಡ್ಗೆ ಅವಾಗವಾಗ ಜ್ಯೂಸ್ ಕುಡಿಬೇಕು ಅನಿಸ್ದಾಗ ಹಾಕ್ಕೊಂಡು ಕುಡಿತಾ ಇರ್ತಾರೆ. ಫ್ರಿಡ್ಜಲ್ಲಿ ಇಟ್ಬಿಟ್ರೆ. ಸ್ವಲ್ಪ ನೀರು ಮತ್ತು ಶುಗರ್ ಕೂಡ ಆ್ಯಡ್ ಮಾಡಿದ್ದೆ ಕರ್ಬೂಜ ಜ್ಯೂಸ್ಗೆ. ಈ ನಮ್ಮನೆ ಹತ್ರ ಅಂತೂ ನಾಯಿಗಳ ಸೌಂಡ್ ಜಾಸ್ತಿ ಆಗೋಗ್ಬಿಟ್ಟಿದೆ, ನಾಯಿ ಬೊಗಳ್ತಾನೆ ಇದೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಈಗ ಇದನ್ನೆಲ್ಲ ಫ್ರಿಡ್ಜಲ್ಲಿ ಇಟ್ಟಿದ ನಂತರ ನನ್ನ ಮಗಳು ಯಾವಾಗಲೂ ಕೇಳ್ತಾಯಿದ್ಲು, ಬೆಳಿಗ್ಗೆ ಹೊತ್ತು ಒಂದು ಎಲ್ತಿ ಡ್ರಿಂಕ್ ಮಾಡಿಕೊಡಮ್ಮ ಯಾವಾಗ್ಲೂ, ಇನ್ನು ಕಾಫಿ ಬೇಡ ಇನ್ಮೇಲೆ ನನಗೆ ಅವೆಲ್ಲ ಕುಡಿಯೋಕ್ಕಾಗಲ್ಲ ಅಂತ. ನಾನು ಬೆಳಗ್ಗೆ ಹೊತ್ತು ನಮಗೆ ಒಂದೇ ಸಮ ಮಾಡೋದಕ್ಕಾಗಲ್ವಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಬೀಟ್ರೋಟು, ಕ್ಯಾರೆಟು, ಆರೆಂಜು, ಸ್ವಲ್ಪ ಶುಂಠಿ, ಬೆಟ್ಟದ ನೆಲ್ಲಿಕಾಯಿ ಇಷ್ಟೂ ಗಟ್ಟಿಗೆ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡು ಇದಕ್ಕೆ ಜಾಸ್ತಿ ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಇದರಲ್ಲೇ ನೀರಿನ ಅಂಶ ಇರೋದ್ರಿಂದ ಕ್ಲೀನಾಗಿ ಶೋಧಿಸ್ಕೊಳ್ಬೇಕಾಗತ್ತೆ. ಈ ಥರ ಮಾಡಿಕೊಂಡು ಡೈಲಿ ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬ ತುಂಬ ಒಳ್ಳೆಯದು, ಹೇರ್ಗೆ, ಸ್ಕಿನ್ಗೆ, ಕಣ್ಣಿಗೆ, ಪ್ರತಿಯೊಂದಕ್ಕೂ. ಹಾಗೆಯೇ ಈಗ ತಿಂಡಿನೂ ಹಾಕ್ಕೊಟ್ಬಿಡ್ತಾ ಇದ್ದೀನಿ. ಇದ್ಕಿದ ಬೇಳೆ ಸಾರು ಅಂದರೆ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಅಮ್ಮ ಮಾಡಿದ ಕೈ ರುಚಿ ಅಂತೂ ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಮಕ್ಳಿಗೆ ಕೊಟ್ಟೆ, ಅವ್ರು ತಿನ್ನೋ ಅಷ್ಟರಲ್ಲಿ ಈ ಕಡೆ ನಾನು ಈ ರುಬ್ಬಿದ್ನೆಲ್ಲ ಜ್ಯೂಸನ್ನ ಅದನ್ನು ಐಸ್ ಕ್ಯೂಬ್ಗೆ ಹಾಕಿಡ್ತಾ ಇದ್ದೀನಿ. ಇದು ಬೆಳಗ್ಗೆ ಹೊತ್ತು ಒಂದೊಂದು ಐಸ್ ಕ್ಯೂಬ್ನ ಒಂದು, ಅಂದರೆ ಬಿಸಿ ನೀರು ಅಲ್ಲ, ತಣ್ಣಗಿರೋ ನೀರು ಅಲ್ಲ, ಅಂದರೆ ವಾಮ್ ವಾಟರ್, ಬೆಚ್ಚಗಿರೋ ನೀರಿಗೆ ಒಂದು ಲೋಟಗೆ ಒಂದು ಐಸ್ ಕ್ಯೂಬ್ ಹಾಕ್ಕೊಂಡು ನಿಮಗೆ ಬೇಕು ಅಂದರೆ ಜೇನುತುಪ್ಪ ಕೂಡ ಹಾಕ್ಕೊಂಡು ಕುಡಿಬೋದು. ಈ ಜ್ಯೂಸಲ್ಲಿ ಎಷ್ಟು ಒಳ್ಳೆ ಬೆನಿಫಿಟ್ ಇದೆ ಅಂದರೆ, ಬೆಟ್ಟದ ನೆಲ್ಲಿಕಾಯಲ್ಲಿ ಕೂದಲಾಗಲಿ, ಬೀಟ್ರೋಟು, ಕ್ಯಾರೆಟು ಕಣ್ಗೆ ಒಳ್ಳೆಯದು, ಸ್ಕಿನ್ಗೆ ಒಳ್ಳೆಯದು, ಬ್ಲಡ್ ಪ್ಯೂರಿಟಿ ಮಾಡುತ್ತೆ. ಪ್ರತಿದಿನ ಇದನ್ನು ಒಂದು ಟ್ವೆಂಟಿ ಒನ್ ಡೇಸ್ ಚಾಲೆಂಜಾಗಿ ಕುಡಿತಾ ಬನ್ನಿ, ಖಂಡಿತವಾಗ್ಲೂ ಇದು ತುಂಬ ಯೂಸ್ಫುಲ್ ಆಗಿದೆ.
ಒಂದ್ರ ಮೇಲೆ ಒಂದ್ರ ಮೇಲೆ.
ಇದನ್ನು ನಾನು ಮಂಡೇಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಯಾಟರ್ಡೇನೇ ಮಾಡಿಟ್ಬಿಟ್ಟು ಹೊರಡ್ತಾ ಇದ್ದೀನಿ. ಈಗ ತಿಂಡಿನೂ ತಿನ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಮಕ್ಕಳು ಸ್ಕೂಲಿಂದ ಬಂದ ನಂತರ ನಾನು ಹೊರಟಿದ್ದಾಯಿತು. ಅಮ್ಮ ಮನೆಗೆ ಹೋಗೋ ದಾರಿನೇ ಒಂಥರ ಚೆನ್ನಾಗಿರುತ್ತೆ, ಏನೋ ಒಂದು ಎಲ್ಲೋ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ ಅನ್ನೋ ಥರ ಇರುತ್ತೆ ಅವರು ಮನೆ ಅಕ್ಕಪಕ್ಕ ವಾತಾವರಣ. ಅಮ್ಮ ಮನೆ ಹತ್ರ ಬಂದು ಇಳಿದ ತಕ್ಷಣ ನಾನು ಅಂದ್ಕೊಂಡೆ ಎಷ್ಟೋ ದಿನ ಆಗೋಗ್ಬಿಟ್ಟಿದೆ ಕಸ ಗುಡಿಸಿ ಅಂತ. ಆದರೆ ಪ್ರತಿದಿನ ಎಲೆ ಈ ಥರ ಉದುರುತ್ತಾ ಇದೆಯಂತೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದರೆ ಒಂಥರ ನೋಡೋಕ್ಕೆ ಚೆನ್ನಾಗಿತ್ತು. ಯಾವಾಗಲೂ ಹಸ್ರಾಗಿರೋ ಮನೆ ಹತ್ರ ಇವತ್ತೆಲ್ಲ ಒಣಗೋಗಿರೋ ಎಲೆ ಉದುರೋಗ್ಬಿಟ್ಟಿದೆ. ಫುಲ್ಲು ನಕ್ಕು ನಕ್ಕು ಸಾಕಾಯಿತು. ಹಾಗೆಯೇ ಹೋಗಿದ್ದು ಸ್ವಲ್ಪ ಹೊತ್ತು ಆದಮೇಲೆ ತಿಂಡಿ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಎಲ್ಲ ಅಮ್ಮ ಕೂಡ ಮಾಡಿದರು. ಅದನ್ನೆಲ್ಲ ತಿಂದ್ಕೊಂಡು ಅಣ್ಣ ಕೂಡ ಬಂದಿದ್ದ. ಎಷ್ಟೊಂದು ದಿನ ಆಗೋಗ್ಬಿಟ್ಟಿದ್ದು ಇವನ್ನ ನೋಡಿಬಿಟ್ಟು. ಸರಿ, ಬಂದಿರೋ ಕಾರಣಕ್ಕೆ ಕಾಫಿ ಅಂದರೆ ಇಷ್ಟ ಎಲ್ಲರಿಗೂ ಅಲ್ವಾ, ಅದಕ್ಕೋಸ್ಕರ ಕಾಫಿ ಮಾಡ್ತಾ ಇದ್ದಿದ್ದು. ಅಂದರೆ ನಾನಂತ ಇದ್ದೆ ಕಾಫಿನೇ ಕುಡಿಯೋದು ಬಿಟ್ಬಿಟ್ಟಿದ್ದೀವಿ ಅಂತ, ಬಟ್ ನನ್ನ ಮಗಳು ಮಾಡೋ ಕಾಫಿ ಅಂದರೆ ಎಲ್ಲರಿಗೂ ಇಷ್ಟ ಅಂದ್ಬಿಟ್ಟು ಡಿಂಪು ಕೈಯಲ್ಲಿ ಕಾಫಿ ಮಾಡಿಸಿದ್ದಾಯಿತು. ಇವಾಗ ಕಾಫಿ ಎಲ್ಲ ಕುಡ್ಕೊಂಡಿದ ನಂತರ ತುಂಬ ಹೊತ್ತು ಮಾತಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ.
ಹಿಂಗ್ ತಿರುಗ್ತಿದ್ರೆ ನೀನು.
ಸರಿ, ಅಷ್ಟರಲ್ಲಿ ಕಲ್ಲಂಗಡಿ ಹಣ್ಣು ಕೂಡ ಬಂತು. ಈಗಂತೂ ಹಣ್ಣಿನ ಸೀಸನಲ್ಲಿ ಹಣ್ಣುಗಳು ಬಂದರೆ ಅಮ್ಮ ಅಂತೂ ತಗೊಳ್ತಾನೆ ಇರ್ತಾರೆ. ಅದರಲ್ಲೂ ನಾವು ಹೋಗಿರೋ ಕಾರಣಕ್ಕಂತೂ ಬಿಡ್ತಾರಾ? ನಾನು ನಮ್ಮ ಮನೇಲಿದ್ರೇ ಅವ್ರು ಕಳಿಸ್ತಾನೆ ಇರ್ತಾರೆ ಎಷ್ಟು ಸಲ ಹಣ್ಣುಗಳು. ಆದರೆ ಇವಾಗ ನಾವು ಅಲ್ಲಿ ಹೋಗಿದ್ದೀವಿ ಅಂದಮೇಲೆ ಅವ್ರು ಕಟ್ ಮಾಡಿಕೊಡ್ತಾ ಇರ್ತಾರೆ, ಇಲ್ಲ ಜ್ಯೂಸ್ ಮಾಡಿಕೊಡ್ತಾ ಇರ್ತಾರೆ. ನಾವು ಕುಡಿಬೇಕು, ತಿನ್ನಬೇಕಷ್ಟೇ ಹೊರ್ತು. ಸರಿ, ಇವಾಗ ಎಷ್ಟು ಚೆನ್ನಾಗಿದೆ ಅವ್ರ ಮನೆ ವಾತಾವರಣ ಅಂದರೆ, ಯಾರನ್ನ ಮದುವೆ ಆಗೋರು ಇಲ್ಲ ಯಾರನ್ನ ಫೋಟೋ ಶೂಟ್ ಮಾಡಿಸ್ಬೇಕು ಅನ್ನೋರಿಗೆ ಒಳ್ಳೆ ವ್ಯೂ ಇದು, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಡಿಪಿ ಬೇಡ ಅಂದು.
ಕಲ್ಲರೇ ಇಲ್ಲ,
ಅದನ್ನೇ ಇದು ರವೆ ರವೆನೆ ನೋಡ್ಬೇಕಾದ್ರೆ ತಿನ್ನು.
ರವೆ ರವೆ ಇದ್ರೇ ಚಂದ. ನಾವು ಅಂದ್ಕೊಂಡ್ವಿ ಹಣ್ಣು ಕಲರೇ ಇಲ್ವಲ್ಲ, ಟೇಸ್ಟೇ ಇರಲ್ಲ ಅಂತ. ಬಟ್ ಹಣ್ಣು ಕಟ್ ಮಾಡಿದ್ಮೇಲೆ ಗೊತ್ತಾಯಿತು ತುಂಬ ಟೇಸ್ಟಿಯಾಗಿದೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಕಲ್ಲಂಗಡಿ ಹಣ್ಣನ್ನು ಬಿಸಿಲಲ್ಲೆಲ್ಲ ಹಾಕ್ಕೊಂಡಿರ್ತಾರಲ್ಲ, ಆವಾಗ ತಕ್ಷಣ ತಂದು ತಿನ್ನಬೇಡಿ. ಒಂದು ಸ್ವಲ್ಪ ಹೊತ್ತು ಒಂದು ಟೂ ಅವರ್ಸನ್ನು ನೀರಲ್ಲಿ ಹಾಕ್ಬಿಟ್ಟು ಆನಂತರ ಕಲ್ಲಂಗಡಿ ಹಣ್ಣು ತಿನ್ನಿ, ಇಲ್ಲಾಂದರೆ ಇಮ್ಮಿಡಿಯೇಟಾಗಿ ಜ್ವರ ಬರುತ್ತೆ ಕೆಲವ್ರಿಗೆ. ಸರಿ, ಇದೆಲ್ಲ ಮುಗಿಸ್ಕೊಂಡು ಸಂಜೆ ಆಯಿತು. ಅಣ್ಣ ಬಂದಿದ್ದ, ಮತ್ತು ನಾವು ಏನನ್ನ ತಿನ್ನಬೇಕು ಅಂದ್ಕೊಂಡಿದ್ವಿ. ಮನೆ ಹತ್ರನೇ ಕೆ ಎಫ್ ಸಿ ಚಿಕನ್ ಥರನೇ ಒಂದು ಕ್ರಿಸ್ಪಿ ಡೇ ಅಂತ ಒಂದು ಚಿಕ್ಕದಾಗಿ ಚಿಕನ್ ಸೆಂಟರ್ ಇದೆ. ಅಂದರೆ ಕೆ ಎಫ್ ಸಿ ಟೈಪೇ ಎಲ್ಲ ಇರುತ್ತೆ, ಕೆ ಚಿಕನ್ನು ಮತ್ತು ಬರ್ಗರ್ ಎಲ್ಲ. ಇಲ್ಲಿಗೆ ಹೋದ್ವಿ. ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತಿನ್ನಬೇಕು ಅಂತ, ಬಟ್ ಆಗ್ತಾನೆ ಇರಲಿಲ್ಲ. ಈಗ ಎಲ್ಲ ಬಂದಿರೋ ಕಾರಣಕ್ಕೆ ಹೋದ್ವಿ. ಅಮ್ಮ ಅಂತೂ ನಾನ್ ವೆಜ್ ಏನೂ ತಿನ್ನಲ್ಲ, ಅದಕ್ಕೋಸ್ಕರ ಅಮ್ಮ ಬರಲಿಲ್ಲ, ಅಡುಗೆ ಮಾಡ್ತಾಯಿದ್ದೀನಿ ಅಂದರು. ಬಟ್ ನನಗೆ ಇಲ್ಲೇ ಹೊಟ್ಟೆ ತುಂಬೋಯ್ತು ಎಲ್ಲ ಒಂದೊಂದು ಪೀಸ್ ತೊಗೊಳ್ಳೋಷ್ಟೊತ್ತಿಗೆ.
ಸ್ಪೈಸಿ ಡಿಬ್ಬಿ ಸ್ಪೈಸಿನಾ?
ತುಂಬಾ ಚೆನ್ನಾಗಿತ್ತು. ಬಟ್ ನನಗಂತೂ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿರೋ ಕಾರಣಕ್ಕೆ ಕೂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಬೇಗ ತಿಂದು ಮನೆಗೆ ಹೋಗೋಣ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ನಾವು ಕೋಕ್ ಮತ್ತು ಚಿಕನ್ ಎಲ್ಲ ತೊಗೊಂಡ್ವಿ. ಹಾಗೆಯೇ ನಾನು ಬರ್ಗರ್ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ಕೂಡ ಪನ್ನೀರ್ ಬರ್ಗರ್ ಅಂದರೆ ನಂಗೆ ತುಂಬ ಇಷ್ಟ. ಪನ್ನೀರ್ ಬರ್ಗರು ಕೂಡ ತಿಂದ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಮನೆಗೆ ಹೊರಟಿದ್ದಷ್ಟೇ, ಇನ್ನು ಊಟ ಬೇಡ ಬೇಡ ಅಂದರು ಅಮ್ಮ ಕೇಳಲಿಲ್ಲ, ಎಲ್ಲರಿಗೂ ಒಂದೊಂದು ಕೈ ತುತ್ತು ಕೊಟ್ಟರು. ಆನಂತರ ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಆಟ ಆಡಿ ಇನ್ನು ಮಲಗಿದ್ದಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಸಿಂಪಲಾಗಿ ಚಿಕ್ಕದಾಗಿ ಪುಟ್ಟದಾಗಿ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.